ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಮುಂಜಾನೆಯ ಸೂರ್ಯನಂತೆ ಆಗಮಿಸಿದ ಕನ್ನಡದ ತೇರು, ಎಲ್ಲೆಲ್ಲಿ ಮೂಡಿದ ಹರ್ಷ. ಭುವನೇಶ್ವರಿ ಪ್ರತಿಮೆಗೆ ಮಾಲೆ ಹಾಕಿದ ಮಾಜಿ ಶಾಸಕ ಗಂಗಣ್ಣ ಮಾಂತಶೆಟ್ಟರ್ ರವರು. ಕನ್ನಡದ ತೇರಿಗೆ ವಂದಿಸಿದ ಜಿಎಸ್ ಗಡ್ಡದೇವರ ಮಠ ಹಾಗೂ ಚಮ್ಮಣ್ಣ ಬಾಳೆಕಾಯಿರವರು. ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಶನಿವಾರ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಆಗಮಿಸಿದ ಕನ್ನಡದ ತೇರಿಗೆ ಅದ್ಧೂರಿ ಸ್ವಾಗತವನ್ನು ಕೋರಲಾಯಿತು. ಮನೆ ಮನೆಗಳಲ್ಲಿ ಕನ್ನಡತನವನ್ನು ಜಾಗೃತಿಗೊಳಿಸುವ ಉದ್ದೇಶದಿಂದ ರಾಜ್ಯಾದ್ಯಂತ ಕನ್ನಡ ರಥಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಲಕ್ಷ್ಮೇಶ್ವರ ಪಟ್ಟಣದ ಪಂಪ ವೃತ್ತದಿಂದ ಹುಬ್ಬಳ್ಳಿ ರಸ್ತೆ ಮೂಲಕ ತೆರಳಿದ ತೇರು ಜಯದೇವ ವೃತ್ತ, ಶಿಗ್ಲಿ ಕ್ರಾಸ್, ಹೊಸ ಬಸ್ ನಿಲ್ದಾಣದಿಂದ ಗದಗ ನಗರಕ್ಕೆ ಆಗಮಿಸಿತು. ಅಲ್ಲಿಂದ ತೇರನ್ನು ಬೀಳ್ಕೊಡಲಾಯಿತು. Agadi engineering college, Chennamma B E D college, ಸರ್ಕಾರಿ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ವೇಳೆ ಮಾಜಿ ಪುರಸಭೆ ಅಧ್ಯಕ್ಷಿಣಿಯಾದ ಅಶ್ವಿನಿ ಅಂಕಲಕೋಟಿ ಅವರು ಮಾತನಾಡಿದರು.
ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಇವತ್ತು ನಮ್ಮ ಲಕ್ಷ್ಮೇಶ್ವರದಲ್ಲಿ ಕನ್ನಡದ ತೇರನ್ನ ನಾವೆಲ್ಲ ಕೂಡ ಹೇಳ್ತಾ ಇದ್ದೇವೆ. ಬರುವ ಮುಂಬರುವ ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರ ಎರಡರಲ್ಲಿ ನಗ ನಡೆಯುವಂತಹ ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅದ್ಧೂರಿಯ ಚಾಲನೆಯಾಗಿ ಅದ್ಧೂರಿಯಾಗಿ ನಡೀಲಿಕ್ಕೆ ಮುನ್ನಡಿಯಾಗಿ ಈ ನಮ್ಮ ಕನ್ನಡದ ತೇರು ಇಡೀ ರಾಜ್ಯಾದ್ಯಂತ, ಇಡೀ ಜಿಲ್ಲಾದ್ಯಂತ ಅದು ಆ, ರಥ ಚಲಿಸ್ತಾ ಇದೆ. ಆ ಒಂದು ರಥವನ್ನ ಇವತ್ತು ನಮ್ಮೂರಿನ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ, ಎಲ್ಲ ಮಹಿಳೆಯರ ವತಿಯಿಂದ ಇವತ್ತು ಆ ಕನ್ನಡದ ತೇರನ್ನ ನಾವು ಅದ್ಧೂರಿಯಾಗಿ ಬರ್ ಮಾಡ್ಕೊಂಡಿದ್ದೇವೆ. ನಮ್ಗೆಲ್ಲರೂ ಕೂಡ ಬಹಳ ಸಂತೋಷದಿಂದ ನಾವು ಈ ಕನ್ನಡದ ಹಬ್ಬದಲ್ಲಿ ಭಾಗಿಯಾಗಿದ್ದೇವೆ. ಮುಂಬರುವಂತಹ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಕನ್ನಡದ ಬಾವುಟವನ್ನ, ಕನ್ನಡ ಮಾತೆ ರಾಜರಾಜೇಶ್ವರಿ ಹಬ್ಬವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರಗಳು.
ಪ್ರಾರಂಭ ಮಾಡಿದಿರಿ ಯಾತ್ರೆ?
ಮಂಡ್ಯ
ಇದು ಮಂಡ್ಯ
ಹಾಂ.
ಜಿಲ್ಲೆಯಿಂದ ಉತ್ತರ ಕರ್ನಾಟಕ ಜಿಲ್ಲೆ ಸಿದ್ದಾಪುರ ಭುವನಗಿರಿ ಭುವನೇಶ್ವರಿ ದೇವಸ್ಥಾನದಿಂದ
ಜಿಲ್ಲೆ,
ಹ್ಞೂ ಹ್ಞೂ
ಉದ್ಘಾಟನೆ ಮಾಡಿ ಕಾರವಾರ, ಗೋವಾ, ಹೊನ್ನಾವರ ಎಲ್ಲ ಮುಗಿಸ್ಕೊಂಡು
ಗೋವಾ,
ಹ್ಞೂ ಹ್ಞೂ ಹಾಂ, ಈಗ ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು?
ಹಾವೇರಿ ಜಿಲ್ಲೆಯಿಂದ ಈಗ ಗದಗ ಜಿಲ್ಲೆ ಬಂದಿದೆ. ನೆಕ್ಸ್ಟು
ನೆಕ್ಸ್ಟ್ ಇಲ್ಲಿಂದ ಇದು ಧಾರವಾಡ ಜಿಲ್ಲೆ.
ಧಾರವಾಡ ಜಿಲ್ಲೆ.
ಹಾಂ ಹಾಂ, ಧಾರವಾಡ
ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಜಿಲ್ಲೆಗೂ, ಮೂವತ್ತೆರಡು ಜಿಲ್ಲೆಗೂ ಹೋಗುತ್ತೆ ಗಾಡಿ, ಹೋಗ್ತಾ ಇದೆ.
ಹೋಗ್ತಾ ಇದ್ದೀರಿ. ಹಾಂ, ಯಾವಾಗ ಪ್ರಾರಂಭ ಆಗುತ್ತೆ?
ಪ್ರಾರಂಭ ಈಗ ಪ್ರಾರಂಭ ಆಗಿದ್ದು ಈ ಇಪ್ಪತ್ತೆರಡನೇ ತಾರೀಕೆ ಪ್ರಾರಂಭ ಆಗಿದೆ.
ಇಪ್ಪತ್ತೆರಡನೇ ತಾರೀಕು.
ಪ್ರೋ
ನೆಕ್ಸ್ಟ್ ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತು ಇಪ್ಪತ್ತೆರಡಕ್ಕೆ ಎಂಡ್ ಆಗೋದು ಮಂಡ್ಯದಲ್ಲಿ
ಪ್ರೋ ಪ್ರೋಗ್ರಾಮ್ ಪ್ರೋಗ್ರಾಮ್ ಇರೋದು?
ಮಂಡ್ಯ.
ಮಂಡ್ಯದಲ್ಲಿ ಇರೋದು.
ಹಾಂ, ಅದು ಅಲ್ಲಿವರೆಗೆ ನೀವು ಸುತ್ತಾಡಿ ಮತ್ತೆ ಮಂಡ್ಯ ಮಂಡ್ಯಕ್ಕೆ ಹೋಗಬೇಕು.
ಸುತ್ತಾಡಿ ಲಾಸ್ಟ್ಗೆ ಮಂಡ್ಯಕ್ಕೆ ಹೋಗೋದು.
ಹಾಂ ಹಾಂ, ಎಲ್ಲ ಕಡೆ ಹೇಗೆ ರೆಸ್ಪಾನ್ಸ್ ಇದೆ ಜನರು?
ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಇದೆ.
ಹಾಂ.
ಗಾಡಿ ರಥ ಹೋಯ್ತು ಅಂದರೆ ಎಲ್ಲ ಕರೆದು ಪೂಜೆ ಮಾಡೋದೇನೋ, ಅವರು ಫೋಟೋ ಹೊಡ್ಕೊಳ್ಳೋದೇನೋ, ಎಲ್ಲ ಒಂಥರ ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕನ್ನಡಕ್ಕಾಗಿ ಒಂದು ಬೆಲೆ ಇದೆ.
ಹಾಂ ಹಾಂ, ನಿಮ್ಮೂರ ನಿಮ್ಮೂರ ಮಂಡ್ಯ?
ನಮ್ಮದು ಮೈಸೂರು.
ಮೈಸೂರಾ? ಹಾಂ ಹಾಂ, ಓಕೆ, thank you.